ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 20 ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ನಾನೇನೆಲ್ಲ ಮಾಡಿದೆ ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಹಾಗೆ ಒಂದಿಬ್ಬರು ಸಿಸ್ಟರ್ಸ್ ಹೇಳಿದ್ರಿ ಗ್ರೀನ್ ಟೀನ ಕುದಿಸ್ಕೊಂಡು ಕುಡಿಬಾರ್ದು ಅಂತ. ಪ್ರಾಮಿಸ್, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ಮೇ ಬಿ ನೀವು ನನ್ನ ಮೇಲಿರೋ ಕಾಳಜಿಗೆ ಅಷ್ಟು ಪ್ರೀತಿಯಿಂದ ಹೇಳಿದ್ದೀರಾ ಅಂತ. ಸೊ ನಾನು ಬಿಸಿನೀರನ್ನು ಕುದಿಸ್ಕೊಬಿಟ್ಟು ಆಮೇಲೆ ಗ್ರೀನ್ ಟೀನ ಹಾಕಿ, ಸಾರಿ ಗ್ರೀನ್ ಲೀವ್ಸ್ನ ಹಾಕಿಬಿಟ್ಟು ಆಮೇಲೆ ಶೋಧಿಸ್ಕೊಂಡೆ ಕುಡಿತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಇವತ್ತು ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಡೈಲಿ ಡಯಟ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಸೊ ದಿನ ಒಂದೊಂದು ಟಾಪಿಕ್ ಬಗ್ಗೆ ಮಾತಾಡೋದ್ರಿಂದ ನನಗೂ ಕೂಡ ತುಂಬ ಎಂಕರೇಜ್ ಮಾಡ್ತಾ ಇದ್ದೀರಾ, ವ್ಯೂಸು ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಬರ್ತಾ ಇದೆ. I am so happy. ಪ್ರತಿಯೊಂದ್ರ ಬಗ್ಗೆನೂ ತಿಳ್ಕೊಂಡಿರಬೇಕು ಡಯಟ್ ಮಾಡೋವಾಗ. ಡಯಟ್ ಮಾಡ್ತಾ ಇದ್ದೀವಿ ಅಂತಂದರೆ ನಮಗೆ ಯಾವ್ಯಾವ ರೀತಿ ವೆಯ್ಟ್ ಲಾಸ್ ಅನ್ನೋದಾಗುತ್ತೆ, ಎಷ್ಟು ವಿಧಗಳಲ್ಲಿ ನಾವು ತೂಕ ಕಡಿಮೆ ಹಾಕ್ತೀವಿ, ಏನೇಂದ್ರಿಂದ ನಾವು ತೂಕ ಅನ್ನೋದನ್ನು ಕಡಿಮೆ ಮಾಡ್ತೀವಿ, ನಾವು ಡಯಟ್ ಮಾಡ್ತಾ ಇದ್ದೀವಿ ಅಂತಂದರೆ ಎಷ್ಟು ವಿಧಗಳಲ್ಲಿ ಯಾವ ರೀತಿ ನಮ್ಮ ತೂಕ ಅನ್ನೋದು ಇಳಿಯುತ್ತೆ ಅನ್ನೋದೇ ಇವತ್ತಿನ ಟಾಪಿಕ್ಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಲಾಸ್ಟ್ವರೆಗೂ ನೋಡಿ. ನಿಮಗೆ ತುಂಬ ಅಂದರೆ ತುಂಬ ಒಳ್ಳೆ ಟಿಪ್ಸನ್ನು ಕೊಟ್ಟಿರ್ತೀನಿ. ನಿಮಗೂ ಒಂದು ನಾಲೆಡ್ಜ್ ಅನ್ನೋದು ಗೈನ್ ಆಗುತ್ತೆ. ಓಕೆ, ಈ ರೀತಿ ಎಲ್ಲ ಕೂಡ ನಮಗೆ ವೆಯ್ಟ್ ಲಾಸ್ ಆಗುತ್ತಾ ಅಂತ. ಸೊ ನನಗೆ ಗೊತ್ತಿರೋದ್ರನ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಮ್ಮ ಮಾರ್ನಿಂಗ್ ಎದ್ದಿದ ತಕ್ಷಣವೇ ನಾನು ಇವತ್ತು ತುಂಬ ಕೆಮ್ಮಿರೋದ್ರಿಂದ ನನಗೆ ಏನು ಮಾಡ್ಕೊಳ್ಳೋದು, ಟೈಮ್ ಬೇರೆ ಇರಲ್ವಲ್ಲ, ಮಾರ್ನಿಂಗು ಗ್ರೀನ್ ಟೀನೇ ಮಾಡ್ಕೊಂಡು ಕುಡಿತಾ ಇದ್ದೀನಿ ಸ್ನೇಹಿತರೆ. ಗ್ರೀನ್ ಟೀ ಕೂಡ ನಾನು ಆಲ್ಮೋಸ್ಟ್ 9-10 ಗಂಟೆ ಮೇಲೇ ಕುಡಿಯೋದು, ಬೇಗ ಅಂತೂ ಕುಡಿಯಲ್ಲ. ಇನ್ನು ಇವತ್ತಿನ ನನ್ನ ಸ್ಟೆಪ್ ಕೌಂಟ್ ಬಂದ್ಬಿಟ್ಟು 7654 ಸ್ಟೆಪ್ಸು. ಈ ಮಧ್ಯದಲ್ಲಿ ಇನ್ನೊಂದು 1000 ಆ್ಯಡ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾವು ಹೋಗಿದ್ದ ಕಡೆ ಎಲ್ಲ ಪ್ರತಿ ಕಡೆಯೂ ನಾನು ಇದಂತ ಮೊಬೈಲ್ ಎತ್ಕೊಂಡು ಹೋಗಲ್ಲ. ಕೆಲವೊಂದು ಸಲ ಮನೆಯಲ್ಲೇ ಇಟ್ಬಿಟ್ಟು ಸುಮಾರು ಕೆಲಸ ಮಾಡ್ಕೊತಾ ಇರ್ತೀವಿ, ಓಡಾಡ್ತಾ ಇರ್ತೀವಲ್ವ. ಸೊ ಹಾಗಾಗಿ ಇನ್ನು ಇವತ್ತು ಬೆಳಗ್ಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬಂದುಬಿಟ್ಟು ನನ್ನ ಜೊತೆನೇ ಸೇರಿಸಿ ಎಲ್ರಿಗೂ ಒಂದು ಹೆಲ್ತಿ ಫುಡ್ ಮಾಡ್ತಾಯಿದ್ದೀನಿ. ಚಪಾತಿನೂ ಮತ್ತು ಹೀರೆಕಾಯಿ ಗೊಜ್ಜು, ಚಟ್ನಿನೂ ಅನ್ಬೋದು, ಹೀರೆಕಾಯಿ ಗೊಜ್ಜು ಅನ್ಬೋದು. ಹೀರೆಕಾಯಿ ಚಟ್ನಿ ಮಾಡಿದ್ದೆ. ಇಲ್ಲಿ ಏನಪ್ಪ ಸ್ಪೆಷಲು ಅಂದರೆ ಚಪಾತಿಗೆ ಕರಿಬೇವಿನ ಪುಡಿ ಹಾಕಿದ್ದೆ. ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಓಮ್ ಕಾಳನ್ನು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು, ಅಂದರೆ ಇದು ಮಾಡಿಬಿಟ್ಟು ಚೆನ್ನಾಗಿ ಇದು ಮಾಡಿಬಿಟ್ಟು ಏನಂತೀವಿ, ಕಿವುಚ್ಬಿಟ್ಟ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕಿದ್ದೆ ಸ್ನೇಹಿತರೆ. ತುಂಬ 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 ಚೆನ್ನಾಗಿ ಬಂದಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟೇಸ್ಟು. ಓಮ್ ಕಾಳು ಹಾಕಿ ಮಾಡೋದ್ರಿಂದ ಚಪಾತಿ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಅಲ್ಲಲ್ಲಿ ಕೆಮ್ತಾ ಇರ್ತೀನಿ, ಬೈಕೋಬೇಡಿ, ನನಗಿನ್ನೂ ಕೆಮ್ಮನ್ನೋದು ಕ್ಯೂರೇ ಆಗಿಲ್ಲ.
ಹೋಮ್ ರೆಮಿಡೀಸು ಮಾಡ್ತಾಯಿದ್ದೀನಿ, ವಿಕ್ಸ್ ಹಾಕ್ಕೊತಾ ಇದ್ದೀನಿ, ಚಪ್ಪಲ್ ಹಾಕ್ಕೊಂಡು ಓಡಾಡ್ತಾಯಿದ್ದೀನಿ ಮನೇಲಿ. ಆದರೂ ಒನ್ಸು ಸ್ಟಾರ್ಟ್ ಆಯಿತು ಅಂದರೆ ನನಗದು ಕಡಿಮೆನೇ ಆಗಲ್ಲ, ಒಂದು 20 ಡೇಸು ಆ ಥರ. ಇನ್ನು ನೀವು ಡಯಟ್ ವ್ಲಾಗ್ನ ನೋಡ್ತಾ ಹೋಗಿ, ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇನ್ನು ನಮಗೆ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಯಾವುದೆಲ್ಲ ರೀತಿ ನಮಗೆ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ ಅಂತ, ಓಕೆನಾ? ಇಲ್ಲಿ ಮಾರ್ನಿಂಗ್ ಬಂದ್ಬಿಟ್ಟು ಇವತ್ತು ವೆಜಿಟೇಬಲ್ ಜ್ಯೂಸ್ ತೊಗೊತಾ ಇಲ್ಲ ಸ್ನೇಹಿತರೆ. ಇವತ್ತು ಶುಕ್ರವಾರ ಅಲ್ವಾ, ನಾನು ಶುಕ್ರವಾರ, ಬುಧವಾರ, ಮಂಗಳವಾರ ಕಂಪಲ್ಸರಿ ಮೊಟ್ಟೆನ ಬೇಯಿಸ್ತೀನಿ. ಅದು ಪ್ರೋಟೀನ್, ತುಂಬ ಒಳ್ಳೆ ಪ್ರೋಟೀನ್ ಇರುತ್ತೆ. ಸೊ ಪ್ರೋಟೀನ್ ಅಂದರೆ ವೆಜಿಟೇಬಲ್ ಜ್ಯೂಸ್ ಆದರೂ ತೊಗೋಬೋದು, ಇಲ್ಲಾಂದರೆ ಮೊಳಕೆ ಕಾಳು ತೊಗೋಬೋದು, ಮೊಟ್ಟೆನೂ ತೊಗೋಬೋದು. ಹಾಗಾಗಿ ವೆಜಿಟೇಬಲ್ಸ್ ಜ್ಯೂಸನ್ನ ಸ್ಕಿಪ್ ಮಾಡಿ ನಾನು ಇವತ್ತು ಎಗ್ಗನ್ನ ತೊಗೊತಾ ಇದ್ದೀನಿ, ಓಕೆನಾ? ಇನ್ನು ಫಸ್ಟ್ ಒನ್ ಬಂದುಬಿಟ್ಟು ನಾವು ಯಾವ ರೀತಿ ವೆಯ್ಟ್ ಲಾಸ್ ಆಗ್ತೀವಿ ಅಂದರೆ, ಫಸ್ಟು ನಾವು ಡಯಟ್ ಸ್ಟಾರ್ಟ್ ಮಾಡಿದ್ದೀವಿ ಅಂತಂದರೆ ನಮ್ಮ ಡಯಟಿಂದ 50% ನಾವು 50 to 70% ಅಂದ್ಕೊಳ್ಳಿ, ಓಕೆ. ನಾವು ತಿನ್ನೋ ಆಹಾರದಿಂದ ನಾವು ತುಂಬ ಅಂದರೆ ತುಂಬಾ ತೂಕ ಅನ್ನೋದು ಕಡಿಮೆ ಆಗ್ತೀವಿ. ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಏನೆಲ್ಲ ಚೇಂಜಸ್ ಮಾಡಿಕೊಂಡು ನಾವು ಹೇಗೆಲ್ಲ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊತೀವಿ, ಏನೆಲ್ಲ ಫುಡ್ಡು ತಿಂತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಾನು ಹೇಳೋದು ರೈಸನ್ನು ಕಡಿಮೆ ಮಾಡಿ, ಸಿಹಿ ಅಂಶನ ಕಡಿಮೆ ಮಾಡಿ, ಎಣ್ಣೆಲಿ ಕರೆದಿರೋಂಥ ಐಟಮ್ಸ್ನ ಕಡಿಮೆ ಮಾಡಿ ಅಂತ ಹೇಳ್ತಾ ಇರ್ತೀನಿ, ಔಟ್ಸೈಡ್ ಫುಡ್ಸ್ನ ಕಡಿಮೆ ಮಾಡಿ ಅಂತ. ಸೊ ಫಸ್ಟ್ ಒನ್ ಬಂದುಬಿಟ್ಟು ನಾವು ತಿನ್ನುವಂತಹ ಆಹಾರದಿಂದ ನಾವು ಒಂದು 50 to 70% first ನಾವು ವೆಯ್ಟ್ ಲಾಸ್ ಅನ್ನೋದನ್ನು ಹಾಕ್ತೀವಿ. ಸೆಕೆಂಡ್ ಪಾಯಿಂಟ್ ಮೇಯ್ನ್ ಬಂದುಬಿಟ್ಟು ನಿದ್ದೆ. ನಿದ್ದೆಯಿಂದ ಕೂಡ ನಾವು ಸುಮಾರು ಒಂದು 30%ಅಷ್ಟು, 25-30% ಅಷ್ಟು ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ನಿಮಗೆ ಗೊತ್ತಿದೆಯೋ ಇಲ್ವೋ, ನನ್ನ ಲಾಸ್ಟ್ ವ್ಲಾಗ್ಸಲ್ಲೂ ಕೂಡ ಹೇಳಿದ್ದೆ, ನಾವು ಮಲ್ಕೊಳ್ಳೋವಾಗ ಉಸಿರಾಡ್ತೀವಲ್ವ, ಆ ಉಸಿರಾಟದಿಂದ ಕೂಡ ನಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಆಗುತ್ತೆ ಸ್ನೇಹಿತರೆ. ಸುಮಾರು ಒಂದು 10:30ಗೆ ನಾವು ಬೆಡ್ ಮೇಲೆ ಹೋಗಿ ಮಲ್ಕೊಂಡ್ರೆ ಆರಾಮಾಗಿ 11 ಗಂಟೆಗೆ ಮಲ್ಕೊಬಿಡ್ತೀವಿ. ಈ 11 ಗಂಟೆಯಿಂದ 4 ಗಂಟೆ, ಮುಂಜಾನೆ 4 ಗಂಟೆ ಒಳಗಡೆ ನಮಗೆ ಒಂದು ಹ್ಯಾಪಿ ಹಾರ್ಮೋನ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ ಸ್ಟ್ರೆಸ್ ಹಾರ್ಮೋನ್ ಅನ್ನೋದು ಫುಲ್ಲು ಕೂಲ್ ಆಗಿಬಿಟ್ಟಿರುತ್ತೆ. ಅದಕ್ಕೆ ಬೇಗ ತಿಂದುಬಿಡಬೇಕು, ಬೇಗ ಮಲ್ಕೋಬೇಕು. ಇದನ್ನು ಫಾಲೋ ಮಾಡಿ ಫಾಲೋ ಮಾಡಿ ಅಂತ ಬಡ್ಕೊತಾ ಇರ್ತೀನಿ, ಓಕೆ. ನಿದ್ದೆಯಿಂದ ಕೂಡ ನಮಗೆ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ಆಮೇಲೆ ಎಕ್ಸಸೈಸಸ್, ವಾಕಿಂಗಿಂದ ಕೂಡ ನಮಗೆ ವೆಯ್ಟ್ ಲಾಸ್ ಅನ್ನೋದು ಆಗುತ್ತೆ. ಅದು ಕೂಡ ಒಂದು 25%, 30% ಆಗುತ್ತೆ. ಇದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡ್ತೀನಿ ಸ್ನೇಹಿತರೆ. ಅಂದರೆ ಈ ಟಾಪಿಕ್ನೇ ಬರೀ ವಾಕಿಂಗ್ ಮಾಡಿದ್ರೆ ಸಣ್ಣ ಆಗ್ತಾರಲ್ಲ, ಯಾವ ರೀತಿ ವಾಕಿಂಗ್ ಮಾಡಬೇಕು ಅನ್ನೋದು ಮೇ ಬಿ ಇನ್ನೊಂದು 2 ಡೇಸಲ್ಲಿ ಬರಬಹುದು ಅಂದ್ಕೊತೀನಿ, ಅದ್ರ ಬಗ್ಗೆನೂ ಹೇಳ್ತೀನಿ. ಎಕ್ಸಸೈಸಸ್ಸು ವಾಕಿಂಗ್ ಮಾಡೋದ್ರಿಂದ ಕೂಡ ನಮಗೆ ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಿ ಆಗುತ್ತೆ ಸ್ನೇಹಿತರೆ. ಓಕೆನಾ? ಈ ಮೂರು ಪಾಯಿಂಟನ್ನು ನಾವು ಜ್ಞಾಪಕ ಇಟ್ಕೋಬೇಕು. ಓಕೆ, ಮೇಯ್ನು ಇವು ಮೂರದ್ರಿಂದನೇ ನಮಗೆ ವೆಯ್ಟ್ ಲಾಸ್ ಅನ್ನೋದು ಚೆನ್ನಾಗಾಗುತ್ತೆ. ಓಕೆ, ಇನ್ನೊಂದು ಮೇಯ್ನ್ ಏನಪ್ಪ ಅಂತಂದರೆ ನಿಮಗೆ ಸ್ಟ್ರೆಸ್ ಅನ್ನೋದು ಜಾಸ್ತಿ ಇರಬಾರ್ದು ಸ್ನೇಹಿತರೆ. ಸ್ಟ್ರೆಸ್ ಜಾಸ್ತಿ ಆದಷ್ಟು ಏನಾಗ್ಬಿಡುತ್ತೆ, ನಮಗೆ ಮೂಡ್ ಸ್ವಿಂಗ್ಸ್ ಜಾಸ್ತಿ ಆಗ್ತಾ ಇರುತ್ತೆ. ಮೂಡ್ ಸ್ವಿಂಗ್ಸ್ ಜಾಸ್ತಿ ಆದಾಗ ಏನಾಗುತ್ತೆ, ಏನೇನೇನೋ ತಿನ್ನಬೇಕು ಅನಿಸುತ್ತೆ, ಹೊಟ್ಟೆ ಹಶ್ವಾಗ್ಬಿಡುತ್ತೆ, ಇಲ್ಲದೇ ಇರೋ ಕಡೆ ಎಲ್ಲನೂ ಸಿಹಿ ಸಿಹಿ ತಿನ್ನಬೇಕು ಅನಿಸುತ್ತೆ. ಸೊ ಹಾಗಾಗಿನೇ ನೀವು ಎಷ್ಟು ಕಡಿಮೆ ಸ್ಟ್ರೆಸ್ ಇರ್ತೀರೋ ಅಷ್ಟು ನೀಟಾಗಿ ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಇದಿಷ್ಟೂ ನೀವು ಜ್ಞಾಪಕ ಇಟ್ಕೋಬೇಕಾಗುತ್ತೆ. ಓಕೆ, ಎಕ್ಸಸೈಸಸ್ ಮಾಡಲೇಬೇಕು ಕಂಪಲ್ಸರಿ. ನಾರ್ಮಲಾಗಿರೋರು ಆದರೂ ಅಷ್ಟೇ, thyroid patients, PCOD patients ಇದ್ದರೂ ಕೂಡ ಅಷ್ಟೇ, ಯಾರೇ ಆದರೂ ಕೂಡ ಎಕ್ಸಸೈಸ್ ಅನ್ನೋದು ಅಟ್ಲೀಸ್ಟ್ ದಿನಕ್ಕೆ 35 to 40 minutes walking ಅಂತೂ ಕಂಪಲ್ಸರಿ ಇರಲೇಬೇಕು. ನಾವು ಬರೀ ಊಟ ತಿಂದ್ಕೊಂಡು ಆರಾಮಾಗಿ ಇದ್ಬಿಡ್ತೀವಿ ಅಂದರೆ ತಿಂದಿದ್ದನ್ನು ಅದು ಕರಗಿಸುತ್ತೆ. ಓಕೆ, ವೆಯ್ಟ್ ಲಾಸ್ ಡಯಟ್ ಮಾಡ್ತಾಯಿದ್ದೀವಿ, ಊಟ ಕಡಿಮೆ ಮಾಡಿಬಿಟ್ಟಿದ್ದೀವಿ, ನಾವು ಬರೀ ಊಟನೆಲ್ಲ ತ್ಯಜಿಸಿದ್ದೀವಲ್ವ, ಇನ್ನೇನು ವಾಕಿಂಗ್ ಮಾಡೋದು ಅಂತಂದರೆ ಬಾಡಿ ಆ್ಯಕ್ಟಿವ್ ಇರಲ್ಲ. ಹೇಗೆ ಅಂತಂದರೆ ನೀವು ತಿಂತಾಯಿದ್ದೀರಾ, ಡಯಟ್ ಫುಡ್ ಕಡಿಮೆ ಮಾಡಿದ್ದೀರಾ, ತಿಂದಿದ್ದೀರಾ, ಅದನ್ನು ಮಾತ್ರ ಇದು ಮಾಡುತ್ತೆ. ಅದೇ ಒಂದು ಸ್ವಲ್ಪ ಚುರುಕಾಗಿ ವಾಕಿಂಗ್ ಮಾಡೋದ್ರಿಂದ, ಸ್ವಲ್ಪ ಬಾಡಿ ಆ್ಯಕ್ಟಿವ್ ಆಗಿದ್ದರೆ, ಎಕ್ಸಸೈಸ್ ಮಾಡೋದ್ರಿಂದ ಒಳ್ಳೆ ನಿದ್ದೆ ಸ್ನೇಹಿತರೆ, ಮೇಯ್ನ್ ಒಳ್ಳೆ ನಿದ್ದೆ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಒಂದು ಡಯಟಲ್ಲಿ ನಿದ್ದೆಗೆ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಮಲ್ಕೊಳ್ಳಿ. ನೀವು ಅದನ್ನು ರೂಢಿಸ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ ಅದರಿಂದ ಅಂತ. ಓಕೆನಾ? ಎಷ್ಟು ಬೇಗ ಮಲಗ್ತೀರೋ ಅರ್ಲಿ ಮಾರ್ನಿಂಗ್ ಅಷ್ಟು ಬೇಗ ಎಚ್ಚರ ಆಗುತ್ತೆ, ನಿಮ್ಮ ಡೇ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಓಕೆ, ಹಾಗಾಗಿ ಇನ್ನು ಮಕ್ಕಳಿಗೆ ಈವ್ನಿಂಗ್ ಬಂದಿದ್ದ ತಕ್ಷಣ ಅವ್ರಿಗೆ ಆಮ್ಲೆಟ್ ಹಾಕ್ಕೊಡ್ತಾಯಿದ್ದೀನಿ. ಬೆಳಗ್ಗೆ ನಾನು ಎಗ್ ಅನ್ನೋದನ್ನು ಇದು ಮಾಡ್ಕೊಂಡಿದ್ನಲ್ವ, ಬೇಯಿಸಿ ತೊಗೊಂಡಿದ್ವಿ ನಾನು ನನ್ನ ಹಸ್ಬೆಂಡ್ ಇಬ್ಬರು. ಇನ್ನು ಮಕ್ಕಳಿಗೆ ಅವ್ರವ್ರ 2 ಎಗ್ಸು ಹಾಗೆ ಎತ್ತಿಟ್ಟಿದ್ದೆ. ಬೇಯಿಸಿದ್ರೆ ಅವ್ರು ಬರೋದು ಲೇಟ್ ಆಗಿಬಿಡುತ್ತಲ್ವ, ಹಾಗಾಗಿ ಬಂದಮೇಲೆ ಬಿಸಿ ಬಿಸಿ ಆಮ್ಲೆಟ್ ಹಾಕ್ಕೊಡೋಣ ಅಂತಂದ್ಬಿಟ್ಟು ಆಮ್ಲೆಟ್ ಹಾಕ್ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ನನ್ನ ನೈಟ್ ಡಿನ್ನರ್ ಬಂದುಬಿಟ್ಟು, ಇನ್ನು ಮಧ್ಯಾಹ್ನ ಸ್ನ್ಯಾಕ್ ಏನೂ ತೊಗೊಂಡಿಲ್ವಾ ಅಕ್ಕ ಅಂತಂದರೆ, ನಾನು ತೇಜುಮನ ಕರ್ಕೊಬಂದ್ನಲ್ಲ, ಇವತ್ತು ಚಪಾತಿ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ನಲ್ವ, ಮಧ್ಯಾಹ್ನ ಇನ್ನೊಂದೆರಡು ಚಪಾತಿ ತೊಗೊಬಿಟ್ಟೆ ಸ್ನೇಹಿತರೆ. ನನಗೆ ಬರೀ ಚಪಾತಿನೇ ತಿನ್ನೋಷ್ಟು ಚೆನ್ನಾಗಿತ್ತು, ಹಾಗಾಗಿ ಅವಳಿಗೆ ಒಂದು ಹೊಸ್ಕೊಟ್ಟು ನಾನೊಂದೆರಡು ತಿಂದಿದ್ದು ಉಂಟು. ಹಾಗಾಗಿ ಸ್ನ್ಯಾಕ್ ನನಗೆ ಅದೇ ಆಯಿತು. ಇನ್ನು ಆಮ್ಲೆಟ್ ಏನು ತಿಂದಿಲ್ಲ. ನೀರು ಮಧ್ಯದಲ್ಲಿ ಮಧ್ಯದಲ್ಲಿ ಯಥೇಚ್ಛವಾಗಿ ಕುಡಿತಾನೆ ಇರ್ತೀನಿ ಸ್ನೇಹಿತರೆ. ನೀವು ದಯವಿಟ್ಟು ನೀರನ್ನು ಯಥೇಚ್ಛವಾಗಿ ಕುಡಿತಾ ಇರಿ, ಓಕೆನಾ?
ಈಗ ಸ್ವಲ್ಪ ಥಂಡಿಗಾಲ, ಅದರಿಂದ ನಾನು ಸ್ವಲ್ಪ ಮಜ್ಜಿಗೆ ಅದೆಲ್ಲ ಇದು ಮಾಡ್ತಾಯಿಲ್ಲ. ಮಜ್ಜಿಗೆ ಕುಡಿದ್ರೂ ಕೂಡ <coughs> ಮಜ್ಜಿಗೆ <coughs> ಸಾರಿ ನೀರು ಮಜ್ಜಿಗೆ ಕುಡಿಯೋದ್ರಿಂದ ಕೂಡ ತುಂಬ ಬೆನಿಫಿಟ್ಸ್ ಇದೆ. ಮೊಸರು ಕೂಡ ತಿನ್ಬೋದು, ಓಕೆನಾ? ಡಯಟಲ್ಲಿ ಮೊಸರು ತಿನ್ಬೋದು, ಸ್ವಲ್ಪ ತುಪ್ಪನೂ ತಿನ್ಬೋದು. ಹೇಳ್ತಾ ಇರ್ತೀನಲ್ವ, ಗುಡ್ ಫ್ಯಾಟ್ಸ್ ಇರುತ್ತೆ. ಸೊ ಹಾಗಾಗಿ ಸ್ನ್ಯಾಕ್ಗೆ ನೀವು ಯಾವ ಫ್ರೂಟ್ ಬೇಕಾದರೂ ತೊಗೋಬೋದು, ಫ್ರೂಟನ್ನು ತಿಂತಾಯಿರಿ, ಓಕೆನಾ? ಫ್ರೂಟ್ಸ್ ಇಲ್ಲ ಅಂದರೆ ಕ್ಯಾರೆಟು ಸೌತೆಕಾಯಿ ತಿಂತೀವಿ ಅಂದರೆ ಎಷ್ಟು ಬೇಕಾದರೂ ತಿನ್ಬೋದು ಸ್ನೇಹಿತರೆ. ಹೊಟ್ಟೆ ಹಶ್ವಾಗುತ್ತೆ ಅನ್ನೋವಾಗ ಈ ಕ್ಯಾರೆಟು, ಸೌತೆಕಾಯಿ, ಗೆಣಸು, ಈ ಮೊಳಕೆ ಕಾಳು, ನನಗೆ ನಾನೇ ಸ್ವಲ್ಪ ಸೋಂಬೇರಿ, ಕಾಳುಗಳೆಲ್ಲ ಬೇಯಿಸ್ಬಿಟ್ಟು ಪಲ್ಯ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ. ಮಾಡಬೇಕು ಮಾಡಬೇಕು ಅಂದ್ಕೊತೀನಿ, ಮಾಡ್ತಾಯಿಲ್ಲ. ಬಟ್ ಮಸ್ಟ್ ಆ್ಯಂಡ್ should ಮಾಡೇ ಮಾಡ್ತೀನಿ. ನಾನು ನೈಟಿಗೆ ಬಂದುಬಿಟ್ಟು ಡಿನ್ನರು ನಾನು ಇಲ್ಲಿ ನಮ್ಮ ಮನೆ ಹತ್ರನೇ ಒಂದು ಅಂಗಡಿಯಲ್ಲಿ ಜೋಳದ ರೊಟ್ಟಿ ಸೇಲ್ ಮಾಡ್ತಾರೆ ಸ್ನೇಹಿತರೆ. ನಾನು ಲಾಸ್ಟ್ ಟೈಮ್ ಬೇರೆ ಕಡೆ ತೊಗೊಂಡಿದ್ದೆ, ಅಲ್ಲಿ 10 ರೊಟ್ಟಿಗೆ 90 ರುಪೀಸ್ 95 ರುಪೀಸ್ ಚಾರ್ಜ್ ಮಾಡಿದರು. ಇಲ್ಲಿ 11 ರೊಟ್ಟಿ ಇರುತ್ತೆ ಒಂದು ಪಾಕೆಟಲ್ಲಿ, 65 ರುಪೀಸ್. ನಮಗೊಂದು 30 ರುಪೀಸು ಉಳಿತಾಯ ಆದಂಗಲ್ವ. ಎಷ್ಟೆಷ್ಟು ದೊಡ್ಡದಾಗಿದೆ ನೋಡಿ. ನಮಗೆ ಡಯಟ್ ಮಾಡೋರಿಗೆ 1, 1.5 ಆದರೆ ಅದೇ ಬೇಜಾನಾಯಿತು. ಇದಕ್ಕೆಲ್ಲ ಪಲ್ಯಗಳು, ಗೊಜ್ಜು, ಚಿಕನ್ ಸಾಂಬಾರು ಆ ಥರ ಎಲ್ಲ ಇದ್ದರೆ ಚೆನ್ನಾಗಿರುತ್ತೆ, ಚಟ್ನಿ ಆ ಥರ ಅಲ್ವಾ. ಸೊ ನಾನು ಹೆಂಗೂ ಹೀರೆಕಾಯಿ ಚಟ್ನಿ ಇತ್ತಲ್ವ, ನನಗೇನು ಗೊತ್ತಾ, ಈ 65 ರುಪೀಸ್ ಅನ್ನೋದು ನಮಗೆ <clears throat> ನಮ್ಮದಲ್ಲ ಅಂದ್ಕೊಬಿಟ್ರೆ ನಮ್ಗೆ ಸುಮಾರು ಒಂದು ವಾರ ಅಷ್ಟು ನೈಟ್ ಕಾಲ ಕಳೆದು ಬಿಡ್ಬೋದು ಡೈಲಿ ರೊಟ್ಟಿಗಳು ತಿಂದರೆ. ರೊಟ್ಟಿ ತಿನ್ನೋದ್ರಿಂದ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಗೊತ್ತಾ? ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಆ ಮಿಲ್ಲೆಟ್ಸ್ದೆಲ್ಲ ಸಿಗುತ್ತಲ್ವ, ಅದರಲ್ಲೆಲ್ಲ ಸಿಗುತ್ತೆ. ಅಕ್ಕಿ ರೊಟ್ಟಿ ಆದಷ್ಟು ಅವಾಯ್ಡ್ ಮಾಡಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ. ನಾನು ಇದಾದಮೇಲೆ ನೋಡ್ತೀನಿ, ಸಜ್ಜೆ ರೊಟ್ಟಿ ಸಿಕ್ಕಿದ್ರು ಕೂಡ ತೊಗೊಂಡು ತಿಂತೀನಿ. ನಿಮಗೆ ಮಾಡ್ಕೊಂಡು ತಿನ್ನೋದು ಬಂದರೆ ದಯವಿಟ್ಟು ನೀವು ಮಾಡ್ಕೊಳ್ಳಿ, ನನಗಂತೂ ಮಾಡೋಕ್ಕೂ ಬರಲ್ಲ, ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಜೋಳದ ರೊಟ್ಟಿನ ತೊಗೊತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ನಿಮ್ಗೇನಾದರೂ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಗೊತ್ತಾಗಬೇಕು, ನನಗೆ ಈ ಡೌಟ್ ಇದೆ ಅಂತ ಏನಾದರೂ ನಿಮ್ಗೆ ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ನನಗಂತೂ ತುಂಬ ಖುಷಿ ಆಗ್ತಿದೆ. ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ, ನಿಮ್ಮ ಒಂದು ಬ್ಲೆಸ್ಸಿಂಗ್ಸು, ನಿಮ್ಮ ಒಂದು ಸಪೋರ್ಟ್ ಯಾವಾಗಲೂ ನನಗೆ ಹಿಂಗೆ ಇರಲಿ. ಆದಷ್ಟು ಬೇಗ ಎಲ್ಲರೂ ವೆಯ್ಟ್ ಲಾಸ್ ಮಾಡ್ತಾ ಹೋಗೋಣ, ಓಕೆನಾ? ವೆಯ್ಟ್ ಲಾಸ್ ಆದಮೇಲೆ ಮೇಂಟೆನೆನ್ಸ್ ಡಯಟು ಕೂಡ ಮಾಡ್ತಾ ಹೋಗೋಣ, ಓಕೆ? ಇದಾಗಿತ್ತು ನನ್ನ ಇವತ್ತಿನ ಫುಲ್ ಡೇ ಡಯಟು. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರೋ thank you, thank you so much, thank you for support. And ಇನ್ನೇನು ಹೇಳೋದು, ತುಂಬ ಕೆಮ್ಮಂತೂ ತಡ್ಕೊಂಡು ತಡ್ಕೊಂಡು ಹೇಳ್ತಾ ಇದ್ದೀನಿ, ಆಗ್ತಾಯಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. Thank you for supporting, thank you for watching, bye.